Lord Venkateshwara over here.
Guys.
So ನಾವು ಆ್ಯಕ್ಚುಲಿ ಇನ್ನೇನು ಪೆಟ್ರೋಲ್ ಹಾಕಿಸ್ಬೇಕು. ಬೆಂಗಳೂರಲ್ಲಿ ಫುಲ್ ಟ್ಯಾಂಕ್ ಮಾಡಿದ್ದು. ಬೆಂಗಳೂರಲ್ಲಿ one zero two petrol rate. ಇಲ್ಲಿ ಎ ಪಿನಲ್ಲಿ ಜಾಸ್ತಿ ಇದೆ, ಹಂಡ್ರೆಡ್ ಆ್ಯಂಡ್ ಟೆನ್ ಇದೆ. ಸೊ ಅದರಿಂದ ಯಾರ್ಯಾರು ಕರ್ನಾಟಕದಿಂದ ಬರ್ತೀರಾ, ಫುಲ್ ಮಾಡಿ ಟ್ಯಾಂಕ್ನ.
ಇನ್ನ
ಫುಲ್. ಇದನ್ನ ಆ್ಯಕ್ಚುಲ್ ಆಗಿ ವೆಂಕಟೇಶ್ವರ ಸ್ವಾಮಿ ಮ್- ಮಲ್ಕೊಂಡಿರೋ ಥರ, ಅಂದರೆ ಫೇಸು ಅಂತ ಬೆಟ್ಟನ ಹೇಳ್ತಾರೆ. ಸೊ ಇದು ಲೈವ್ ಆಗಿ ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ಇಲ್ಲಿಂದ ನೋಡಿದ್ರೆ ನಿಮಗೆ ಪ್ರಾಪರ್ ಆಗಿ ಕಾಣಿಸುತ್ತೆ ಅನ್ಸುತ್ತೆ. ಆಕ್ಚುಲಿ ಇಲ್ಲಿರೋದು ದೇವ್ರ ಮೂಗು, ಇದು ನೆತ್ತಿ ಆ್ಯಂಡ್ ಅದ್ರ ಮೇಲ್ಗಡೆ ಕಿರೀಟ. ಸೊ ವೆಂಕಟೇಶ್ವರ ಸ್ವಾಮಿ ಮಲ್ಕೊಂಡಿರೋ ಥರ ಅಂತ ತುಂಬ ಜನ ಹೇಳ್ತಾರೆ. So that is how this looks like actually. ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ. ಇದು ಅಂದ್ರೆ ನನ್ನ ಬೆರಳು ಹೆಂಗ್ ಕಾಣ್ತಾ ಇದೆ ಗೊತ್ತಿಲ್ಲ. ಇದು ಬಾಯಿ ಆ್ಯಂಡ್ ಇದು ಚಿನ್ನು. ಸೊ ಈ ತರ ಇದೆ. ಆಕ್ಚುಲ್ ಆಗಿ ಆ, ತಿರುಪತಿ ಬೆಟ್ಟನೇ ದೇವ್ರು ಅಂತ ಹೇಳ್ತಾರಲ್ಲ, ಅದು ಈ ರೀಸನ್ ಇಂದಾನೆ. ಇದು ತುಂಬಾ ಜಾಗದಲ್ಲಿ ತುಂಬಾ ಜನ ಹೇಳಿದ್ದಾರೆ, ಬಟ್ ನಾವ್ ಇವತ್ತು ಇದನ್ನ ಲೈವ್ ಆಗಿ ನೋಡ್ತಾ ಇದೀವಿ.
ಗೋವಿಂದ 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 ಗೋವಿಂದ.
ಸೊ ಇದು ಬ್ಯಾಂಗ್ಳೂರಿಂದ ಬೆಂಗಳೂರಿಂದ ತಿರುಪತಿಗೆ ಬರ್ಬೇಕಾದ್ರೆ ಹೈವೇನಲ್ಲೇ ಕಾಣುತ್ತೆ. ನೀವು ಯಾರಾದರೂ ಬಂದ್ರೆ ನೋಡಿ. This is truly good. In fact ಜೆಮಿನಿನೂ ಕೇಳ್ತೀನಿ ನಾನು. So Gemini, what do you think? This looks like Lord Venkateshwara sleeping. We are in Tirupati right now.
Wow, that's a beautiful view. It does look like Lord Venkateshwara sleeping. Are you visiting the temple?
Uh, I have visited a temple, but uh, there is also one more theory where people say that in nature, clouds, hills, whatever that we see, it looks like humans, it looks like, uh, uh, you know, God. So what is that theory called as?
That's a really interesting point. That theory is called pareidolia. It's when we see familiar patterns, like faces or figures, in random things like clouds or hills. It's a natural human tendency.
So what Gemini says is pareidolia ಅಂತ ಒಂದು ಥಿಯರಿ ಇದೆಯಂತೆ. ಹಿಂಗಂದ್ರೆ ನಾವು ಯಾವಾಗೆಲ್ಲ ನೇಚರ್ನ ಒಂದಷ್ಟು ವಿಷಯ ನೋಡ್ತೀವೋ ಅದನ್ನ it will consider it as ನಮಗ್ ಗೊತ್ತಿರಂತ ಫೇಸಸ್ ಅಥವಾ ದೇವ್ರ ಫೇಸಸ್ ಆಗಿ ಕನ್ಸಿಡರ್ ಮಾಡುತ್ತಂತೆ. ಸೊ ಇದನ್ನ ಕ್ಲೌಡ್ಸ್, ಹಿಲ್ಸ್ ಎಲ್ಲಾನು ನೋಡ್ಬೇಕಾದ್ರೆ ನ್ಯಾಚುರಲ್ ಹ್ಯೂಮನ್ ಟೆಂಡೆನ್ಸಿ ಇದು ಅಂತ ಜೆಮಿನಿ ಹೇಳ್ತಾ ಇದೆ. ಸೊ ಯಾರ್ಯಾರಿಗೆ ಇದು ಥಿಯರಿ ಅಂತ ಅನ್ಕೋತಿರೋ, it is just a theory. ಯಾರ್ಯಾರು ನಂಬಿಕೆ ಇದು ನಿಜವಾಗ್ಲೂ ಏನಕ್ಕೆ
ಪೊಲೀಸ್ ತೋರಿಸಿ, ಪೊಲೀಸ್ ತೋರಿಸಿ.
ಪೊಲೀಸವ್ರು ಆಕ್ಚುಲಿ ನಮ್ದು ಫೋಟೋ ಹಿಡಿದ್ರು.
ಸೊ ಯಾರ್ಯಾರು ಬರೀ ಥಿಯರಿ ಅನ್ಕೋತಿರೋ, this is just a theory, but ಯಾರ್ಯಾರು this is truly Lord Venkateshwara ಅಂತ ಅನ್ಕೋತಿರೋ, it is
ಹಾ, ಇಲ್ಲಿ ನಿಲ್ಸ್ಬೋದಾಗಿತ್ತು
Lord Venkateshwara over here.
Guys. Photo ಹಿಡಿದ್ರು ಪೊಲೀಸ್ ಅವರು, ನಮ್ ಕಾರ್ ಫೋಟೋ ಹಿಡಿದ್ರು, ಪಕ್ಕಾ ಕೇಸ್ ಹಾಕಿರ್ತಾರೆ ನೋ ಪಾರ್ಕಿಂಗ್ ಅಂತ. ಓ, ಇಲ್ಲಿ ಇಳಿಸ್ಬೋದಾಗಿತ್ತಲ್ಲ ಆರಾಮಾಗೆ.
ಅದನ್ನೇ ಹೇಳಿದ್ ನಾನು.
We don't know, we are freshers guys, but it's okay, fine. ನೀವೇನಾದ್ರು ನಿಲ್ಸ್ಬೇಕು ಅಂತಂದ್ರೆ ನೋಡಿ, ಇಲ್ಲೊಂದ್ ಸ್ವಲ್ಪ ಗಾರ್ಬೇಜ್ ತರ ಕಾಣುತ್ತೆ ರೋಡು ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ. ಅಲ್ಲಿ ಅಲ್ಲಿ ನಿಲ್ಸ್ಬಿಟ್ರೆ ಬೆಟ್ರು, because ಅಲ್ಲಿ ಪೊಲೀಸ್ ಅವ್ರು ಇದ್ರು ಇದರಲ್ಲಿ ಬ್ಯುಸಿ ಏರಿಯಾದಲ್ಲಿ, so that they have captured car photo.
ಟೆಂದ right ತನಕನು full three sixty degree ಬರೀ ಬೆಟ್ಟನೇ. And we are travelling Tirupati,
ಒಳ್ಳೆ view, ಒಳ್ಳೆ view point. Tirupati, travelling to Bangalore.
Bangalore. ತಿರುಪತಿಯಿಂದ ಬ್ಯಾಂಗ್ಳೂರ್ಗೆ ಹೋಗ್ಬೇಕಾದ್ರೆ
Guys, petrol ಇಲ್ಲಿ ಹಂಡ್ರೆಡ್ ಅಂಡ್ ಟೆನ್ ಇದೆ. ಜನರಲಿ ಬ್ಯಾಂಗ್ಳೂರಲ್ಲಿ ಹಂಡ್ರೆಡ್ ಅಂಡ್ ಟೂ ಅಲ್ವಾ? Hundred and two. So ಆಂಧ್ರದಲ್ಲಿ ಸ್ವಲ್ಪ ಪೆಟ್ರೋಲ್ ರೇಟ್ ಜಾಸ್ತಿ ಇದೆ.
thousand five hundred thousand five hundred
make sure ನೀವು ಆದಷ್ಟು ಬ್ಯಾಂಗ್ಳೂರಲ್ಲೇ ಪೆಟ್ರೋಲ್ ಹಾಕ್ಸ್ಕೊಳ್ಳಿ. ನಮ್ಮದು ಗಾಡಿ ಒಂದು ಸ್ವಲ್ಪ ಸಾಲಿಲ್ಲ ನಮಗೆ ಪೆಟ್ರೋಲು. ಫುಲ್ ಟ್ಯಾಂಕ್ ಮಾಡಿದ್ವಿ ನಾವು. ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಜಾಸ್ತಿ ಓಡಾಡಿದ್ದಕ್ಕೆ ಸ್ವಲ್ಪ ಹೋಗಿದೆ. So make sure you guys get the fuel done in Karnataka itself.
Karnataka enter ಆದ್ವಿ.
ತೆಗೀರಿ ತೆಗೀರಿ ಇವಾಗ.
ಎಂಟರ್ ಆಗಿದ ತಕ್ಷಣ ಆಕ್ಚುಲ್ ಆಗಿ K S R T C bus ನೋಡಿದ್ವಿ. ಬಟ್ ಬಸ್ಸು ಫುಲ್ಲು ಸೊಟ್ಟಕ್ಕೆ ಹೋಗ್ತಾ ಇದೆ. ಇಷ್ಟ ಬಂದಂಗೆ ಲೆಫ್ಟ್ ರೈಟ್ ಸೈಡ್ ವಾಲ್ಕೊಂಡು ಹೋಗ್ತಾ ಇದೆ.
ನೋಡಿ ನೋಡಿ, ಇಲ್ಲಿ ಕಾಣಿಸುತ್ತೆ, ಇಲ್ಲಿ ಕಾಣಿಸುತ್ತೆ. ಸ್ಲೋ ಮಾಡು. ಅಂತ ಬಂದೇ ಬಿಟ್ಟೆ. ನೋಡಿ ಹೆಂಗ್ ಹೋಗ್ತಾ ಇದೆ.
ಸೊ ನೋಡಿ, ನಮ್ ಕರ್ನಾಟಕದಲ್ಲಿ ಪೊಲೀಸ್ಗಳು ಎಲ್ಲದಕ್ಕೂ ಫೈನ್ ಹಾಕ್ತಾರೆ. ಕಾರ್ಗಳಲ್ಲಿ ಎಚ್ ಎಸ್ ಆರ್ ಪಿ ಇರಬೇಕು, ಬ್ಲೈಂಡ್ಸ್ ಹಾಕಂಗಿಲ್ಲ, ವಿಂಡೋ ಕ್ಲಿಯರ್ ಆಗಿರ್ಬೇಕು ಎಲ್ಲಾನು. ಇಲ್ಲೊಂದು ಎ ಪಿ ಗಾಡಿ ಹೋಗ್ತಾ ಇದೆ. ಇದರ ನಂಬರ್ ನೋಡಿದ್ರಿ, ಬಟ್ ಜೊತೆಗೆ ಎ ಪಿ ಆದ್ಮೇಲೆ ಏನಿದೆ ಅಂತ ನಾವು ಝೂಮ್ ಮಾಡಿ ನೋಡ್ಬೇಕು. ಪೊಲೀಸ್ಗಳು ಝೂಮ್ ಮಾಡಿ ಏನ್ ಮಾಡ್ತಾರೋ ಗೊತ್ತಿಲ್ಲ. Actually A P three nine H G ಅಂತ ಅನ್ಸುತ್ತೆ ಇದು. ಸೊ ಇಷ್ಟು ಝೂಮ್ ಮಾಡಿ ಇಷ್ಟು ಹತ್ರ ಹೋದಾಗ ಮಾತ್ರ ಕಾಣ್ತಾ ಇದೆ.
ಹ್ಮ್ ಆಮೇಲೆ ಅವ್ರದ್ದು ಎಚ್ ಎಸ್ ಆರ್ ಪಿನೂ ಇಲ್ಲ.
ಹ್ಮ್ H S R P number plate ಹಾಕಿ ಅಂಕಲ್, ಕರ್ನಾಟಕಕ್ಕೆ ಬರ್ತಾ ಇದ್ದೀರಾ ನೀವು.
ಹ್ಮ್ Finally we are to our area.